ನಮಸ್ತೆ, ನಾನು ಈ ದಿನ Jesta nakshatra vurushika rasi ಬಗ್ಗೆ ಹೇಳುತ್ತೇನೆ. ನೋ, ಯಾ, ಇ, ಯು ಅಕ್ಷರಗಳು ಜ್ಯೇಷ್ಠ ನಕ್ಷತ್ರದಾಗಿರ್ತದೆ. ರಾಕ್ಷಸಗಣ, ನಾಯಿ ವೈರಿ, ಚಿಗಿರೆ ಯೋನಿ, ಕೋಳಿ ಪಕ್ಷಿ, ಸ್ತ್ರೀಲಿಂಗ, ಆದಿನಾಡಿ. ಇವರು ತೀಕ್ಷ್ಣ ಗುಣ ಹೊಂದಿರ್ತಾರೆ. ಕೆಂಪು ವರ್ಣ, ಸ್ತ್ರೀ ವ್ಯಾಮೋಹ ಉಳ್ಳಿರುತ್ತಾರೆ. ವಿಶೇಷ ಜ್ಞಾನ, ಸಕಲ ಭೋಗ ಭಾಗ್ಯ ಅನುಭವಿಸುತ್ತಾರೆ. ಬಂಧು ಮಿತ್ರ ಪ್ರಿಯರು, ನ್ಯಾಯ ನೀತಿ ಉಳ್ಳವರು ಆಗಿರುತ್ತಾರೆ. ಸಿರಿವಂತರು ಆಗಿರುತ್ತಾರೆ. ಕಲೆ ಅಭಿರುಚಿ ಇರುತ್ತದೆ. ಸ್ವಲ್ಪ ಅಹಂಕಾರ ಹೆಚ್ಚು, ವೈರಿಗಳು ಹೆಚ್ಚು. ಆದರೆ ಯಾರಿಗೂ ಇವರು ಕೇಡು ಬಯಸುವುದಿಲ್ಲ. ವಿದ್ಯೆ, ವಿವೇಕ, ಶಾಂತ, ಗಂಭೀರ. ಇವರು ಯಾವ ರೀತಿಯ ಕೊರತೆಯು ಇವರ ಜೀವನದಲ್ಲಿ ಇರುವುದಿಲ್ಲ. ಅಂದರೆ 2 ಅಥವಾ 3ನೇ ಚರಣ ಅಧಿಪತಿ ಶನಿ ಇರುವುದರಿಂದ ಸ್ವಲ್ಪ ಸೋಮಾರಿತನ ಕೊಡುತ್ತಾನೆ, ಕೋಪ ತಾಪ ಕೊಡುತ್ತಾನೆ, ಮಾನಸಿಕ ಚಿಂತೆ, ಕ್ರೂರ ಸ್ವಭಾವ, ರೋಗ, ಕೆಡಕು ಘಟನೆಗಳು ಇವರ ಜೀವನದಲ್ಲಿ ನಡೆಯುತ್ತಿರುತ್ತದೆ. ಇದಕ್ಕೆ ಸ್ವಲ್ಪ ಶನಿ ಶಾಂತಿ ಮಾಡಿಸಿ ಹನುಮಾನ್ ಚಾಲೀಸ್ ದಿನವೂ ಪಠಿಸಿದರೆ ತುಂಬ ಒಳ್ಳೆಯದಾಗುತ್ತದೆ. ಇವರಿಗೆ ಕಂಟಕಗಳು ಅಂದರೆ ಒಂದು ವರ್ಷದಲ್ಲಿ ಬಲಗ್ರಹ ಬರಬಹುದು, ಅಥವಾ 3 ವರ್ಷದಲ್ಲಿ, 5, 8, 10, 14, 16, 18 ವರ್ಷಗಳಲ್ಲಿ ನೆಗಡಿ, ಶೀತ, ಜ್ವರ ಬಾಧೆ ಕಾಣಬಹುದು. ವಿಷ ಜಂತುಗಳಿಂದ ಕಂಟಕ, ಬೆಂಕಿ ನೀರಿನಿಂದ ಅಪಾಯ ಆಗಬಹುದು. 20 ವರ್ಷದಲ್ಲಿ 23, 24, 34, 38, 43, 48 ವರ್ಷಗಳಲ್ಲಿ ಯಾವುದಾದ್ರು ವರ್ಷಗಳಲ್ಲಿ ಇವರಿಗೆ ವಾಹನ ಅಪಘಾತ ಆಗಬಹುದು. ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ವಿಷ ಪ್ರಯೋಗ ನಡೆಯಬಹುದು. ಸ್ತ್ರೀ ವಿಷಯದಲ್ಲಿ ತೊಂದರೆ ಆಗುತ್ತದೆ. ಶತ್ರುಗಳಿಂದ ತೊಂದರೆ. 60 ವರ್ಷದಲ್ಲಿ ಅಥವಾ 67ನೇ ವರ್ಷದಲ್ಲಿ, 70 ವರ್ಷಗಳಲ್ಲಿ ಸಂಬಂಧಿಕರಿಂದಲೇ ಪ್ರಾಣಕ್ಕೆ ಕುತ್ತು ಬರಬಹುದು. ಮಹಾಕಂಟಕಗಳ ಯೋಗ ಇದೆ. ಹಾಗಾಗಿ ಸುಬ್ರಹ್ಮಣ್ಯ ಜಪ, ಪೂಜೆ, ಶಿವನ ಆರಾಧನೆ ಮಾಡಿ ತುಂಬ ಒಳ್ಳೆಯದಾಗುತ್ತದೆ. 84ರಿಂದ 90 ವರ್ಷ ಆಯಸ್ಸಿದೆ. ಇದು ನಕ್ಷತ್ರ ದೋಷ ಇರೋದರಿಂದ ಗೋಮುಖ ಪ್ರಸವ ಶಾಂತಿ ಮಾಡಿಸಿ ಒಳ್ಳೆಯದಾಗುತ್ತದೆ.